ಮದ್ದೂರು ತಾಲೂಕು ಯಡಗನಹಳ್ಳಿ ಗ್ರಾಮದಲ್ಲಿ ಕಾವೇರಿ ನೀರಾವರಿ ನಿಗಮದ ಲೋಕಸರ ಶಾಖಾ ನಾಲೆಯ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಕೆಎಂ ಉದಯ್ ಅವರು 22 ಕೋಟಿ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಆಯೋಜಿಸಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರಿಂದ ಅಭಿನಂದನೆ ಸ್ವೀಕರಿಸಿ ಮಂಗಳವಾರ ಸಂಜೆ 5 ಗಂಟೆಯಲ್ಲಿ ಮಾತನಾಡಿ, ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಲೋಕಸರ ನಾಲಾ ಅಭಿವೃದ್ಧಿ ಕಾಮಗಾರಿಗೆ 650 ಕೋಟಿ ಹಣವನ್ನು ತಾಲೂಕಿಗೆ ಬಿಡುಗಡೆಗೊಳಿಸಿದ್ದೇನೆ. ಇದರಿಂದ ಕಾಡುಕೊತ್ನಳ್ಳಿ, ಯಡಗನಹಳ್ಳಿ, ಮಾದ್ರಳ್ಳಿ, ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ರೈತರ ಬೆಳೆಗಳಿಗೆ ಅನುಕೂಲವಾಗಲಿದೆ ಎಂದರು. ಕೆಮ್ಮಣ್ಣು ನಾಲೆ ಮತ್ತು ಯಡಗನಹಳ್ಳಿ ಲೋಕಸರ ನಾಲೆಯಿಂದ 112 ಕೋಟಿ ಹಣವನ್ನು ಬಿಡುಗಡೆಗೊಂಡಿದೆ. ಗ್ರಾಮೀಣ ಭಾಗದ ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದೇನೆ. ಕಳೆದ 3 ತಿಂಗಳಿಂದಲೂ ನಿರಂತರವಾಗಿ ಚಾಲನೆ ನೀಡುತ್ತಿದ್ದೇನೆ. ಈ ಭಾಗದ ಶೆಟ್ಟಳ್ಳಿ ಗ್ರಾಮದಲ್ಲಿ 5 ಕೋಟಿ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡುವುದು ಇನ್ನೂ ಬಾಕಿ ಇದೆ. ಯಬಕವಾಡಿ ನಾಲೆಯನ್ನು 40 ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿಪಡಿಸುವುದು ಮತ್ತೆ 300 ಕೋಟಿಯನ್ನು ನಾಲೆಯ ಅಭಿವೃದ್ಧಿಗೆ ಬಿಡುಗಡೆಗೊಂಡಿದೆ. ಇದು ಮದ್ದೂರು, ಮಳವಳ್ಳಿ ಎರಡು ಭಾಗಕ್ಕೂ ಸೇರಲಿದೆ. ಸೂಳೆಕೆರೆ ಹಾಗೂ ಮದ್ದೂರು ಕೆರೆ ಅಭಿವೃದ್ಧಿಗೆ 82 ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ ಚಾಲನೆ ನೀಡಲಾಗಿದೆ. ಮುಖ್ಯಮಂತ್ರಿ ವಿಶೇಷ ಅನುದಾನದಡಿಯಲ್ಲಿ 132 ಕೋಟಿ ಬಿಡುಗಡೆಗೊಂಡಿದೆ. ಲೋಕೋಪಯೋಗಿ ಇಲಾಖೆಯಿಂದ 10 ಕೋಟಿ, ಹೀಗೆ ಅನೇಕ ಯೋಜನೆಯಡಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಹಣ ಬಿಡುಗಡೆಗೊಳ್ಳುತ್ತಿದೆ ಎಂದರು. ಇದೇ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಿ ಬಸವರಾಜು, ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ಜೆ ನಂಜುಂಡೇಗೌಡ, AEE SB Rajesh, Manmul ನಿರ್ದೇಶಕರಾದ ಹರೀಶ್ ಬಾಬು, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ್, ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಎಸ್ ರಾಜೀವ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಂಚೇಗೌಡ, ಪುಟ್ಟೇಗೌಡ, ಗೌಡಪ್ಪ, ಕರಡಕೆರೆ ಮನು, ಚಿದಂಬರ್, ಕಾಡುಕೊತ್ನಳ್ಳಿ ಮಾದೇಗೌಡ, ದೇವೇಗೌಡ, ಕೆಂಪರಾಜು, ಚನ್ನಬಸವಪ್ಪ, ತೊರೆಬೊಮ್ಮನಹಳ್ಳಿ ವೆಂಕಟೇಶ್ ಸೇರಿದಂತೆ ಹಲವರಿದ್ದರು.
ನಿಮ್ಮಗಳ ಮನವಿ ಮೇರೆಗೆ ಪಟ್ಟಿಯನ್ನ, ಇಲಾಖೆಯವರ ಪಟ್ಟಿಯನ್ನ ನಾವು ಮಾಡಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಈಗಾಗಲೇ ಎಷ್ಟು ಅನುದಾನ ಮದ್ದೂರು ತಾಲೂಕಿಗೆ ಬಂದಿದೆ, ನೀರಾವರಿಗೆ ಎಷ್ಟು ಬಂದಿದೆ, ನೀರಾವರಿ ಇಲಾಖೆಯಲ್ಲಿ 650 ಕೋಟಿಯಷ್ಟು ಅನುದಾನ ನಮ್ಮ ಮದ್ದೂರು ತಾಲೂಕಿಗೆ ಬಂದಿದೆ. ಹಲವಾರು ಕಾಮಗಾರಿಗಳು ಈಗಾಗಲೇ ಪೂರ್ಣಗೊಂಡಿವೆ. ಬಹಳಷ್ಟು ಕಾಮಗಾರಿಗೆ ಈಗ ಸುಮಾರು 2.5 ತಿಂಗಳಿಂದ ನಾವು ನಿರಂತರವಾಗಿ ಎಲ್ಲ ಭಾಗದಲ್ಲೂ, ಮದ್ದೂರಿನ ಆ ಭಾಗದಲ್ಲೂ ಅಷ್ಟೇ, ಈ ಭಾಗದಲ್ಲೂ ಅಷ್ಟೇ ಗುದ್ಲಿ ಪೂಜೆಗಳನ್ನ ಮಾಡಿ ಕಾಮಗಾರಿ ಈಗಾಗಲೇ ಚಾಲ್ತಿಯಲ್ಲಿವೆ. ನಿಮ್ಮ ಅಕ್ಕಪಕ್ಕದ ಗ್ರಾಮಗಳಲ್ಲೂ ಕೂಡ ಹಲವಾರು ಕಾಮಗಾರಿಗಳು ಸಹ ಚಾಲ್ತಿಯಲ್ಲಿವೆ.
ಈ ಭಾಗದ ಕಾಡುಕೊತ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ಯಡಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ಮಾದರಹಳ್ಳಿ ಪಂಚಾಯತಿ ವ್ಯಾಪ್ತಿ ಮತ್ತು ಕೇಸಟ್ಟಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಲವಾರು ಹಳ್ಳಿಗಳಲ್ಲಿ ಕೇವಲ ನೀರಾವರಿ ಕೆಲಸ ಅಷ್ಟೇ ಅಲ್ಲ, ಹಳ್ಳಿಗಳಲ್ಲೂ ಕೂಡ ಬಹಳಷ್ಟು ರಸ್ತೆ ಹದಗೆಟ್ಟಿದ್ದನ್ನು ನಾವು ಗಮನಿಸಿದ್ದು.